Devil. Devil.
Challenging star Darshan ನಲವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನ ಅಭಿಮಾನಿಗಳು ಸಡಗರ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಕಾಟೇರ ಯಶಸ್ಸು ಈ ಸಂಭ್ರಮವನ್ನ ದುಪ್ಪಟ್ಟು ಮಾಡಿದೆ. ಕಾಟೇರ ಬಳಿಕ darshan ನಟಿಸುತ್ತಿರುವ ಡೆವಿಲ್ ಚಿತ್ರದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಿದೆ. ಮಿಲನಾ ಪ್ರಕಾಶ್ ನಿರ್ದೇಶನದ ಈ ಚಿತ್ರಕ್ಕೆ ಅಜನೀಶ್ ಲೋಕನಾಥ್ ಸಂಗೀತವಿದೆ. ತಾರಕ್ ಬಳಿಕ darshan ಪ್ರಕಾಶ್ ಕಾಂಬೋನ ಎರಡನೇ ಸಿನಿಮಾ ಇದು. ಒಂದು ನಿಮಿಷ ನಲವತ್ತೆಂಟು ಸೆಕೆಂಡ್ಗಳ ಪವರ್ ಪ್ಯಾಕ್ಡ್ ಟೀಸರ್ ಅಭಿಮಾನಿಗಳಿಗೆ ಸಖತ್ ಕಿಕ್ ಕೊಡ್ತಿದೆ. ಡೆವಿಲ್ ಪಕ್ಕ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಅನ್ನೋದನ್ನ ಡೈರೆಕ್ಟರ್ ಈಗಾಗಲೇ ಹೇಳಿದ್ದಾರೆ. ಕ್ಲೀನ್ ಶೇವ್ನಲ್ಲಿ ವಿಭಿನ್ನ ಗೆಟಪ್ನಲ್ಲಿ ಸ್ಟೈಲಿಶ್ ಲುಕ್ನಲ್ಲಿ darshan ಕಾಣಿಸಿಕೊಂಡಿದ್ದಾರೆ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲ್ಲದಕ್ಕೆ ಬಲು ಕೋಪ ಬರುವುದು ಎನ್ನುತ್ತಾ ಕ್ರೇಜಿ ಡೆವಿಲ್ darshan ಎಂಟ್ರಿಯಾಗಿದೆ. ವಿಭಿನ್ನ ಸ್ವಾಗ್ನಲ್ಲಿ ಸಿಗರೆಟ್ ಸೇದುತ್ತಾ ಸರಸು ಪಾಪು ಹೆಸರು ಕೇಳಲ್ವಾ ಅಂತ darshan ಗಹಗಹಿಸುವುದನ್ನ ಟೀಸರ್ನಲ್ಲಿ ನೋಡಬಹುದು. ಒಟ್ನಲ್ಲಿ ಕಾಟೇರ ಯಶಸ್ಸಿನ ಹವಾ ನಡುವೆಯೇ ಡೆವಿಲ್ ಕಿಕ್ ಅಭಿಮಾನಿಗಳನ್ನ ಸಂತಸದಲ್ಲಿ ತೇಲಾಡುವಂತೆ ಮಾಡಿದೆ. Bureau report, Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.